Mangaluru ಇನಲ್ಲಿ ಕಾಂಗ್ರೆಸ್ ಸಭೆಯ ವೇಳೆ ಗದ್ದಲ ಗಲಾಟೆ ಆಗಿದೆ. ಸಾಮೂಹಿಕ ರಾಜೀನಾಮೆಗಾಗಿ ಸಭೆ ಸೇರಿದ್ದಂತ ಮುಖಂಡರು ಈ ಹೊತ್ತಿನಲ್ಲಿ ಗದ್ದಲ ಆಗಿದೆ. Mangaluru ಇನಲ್ಲಿ ಸಾಮೂಹಿಕ ರಾಜೀನಾಮೆಗಾಗಿ ಸಭೆಯನ್ನ ಸೇರಿದ್ರು ಮುಖಂಡರು. ರಾಜೀನಾಮೆ ನಿರ್ಧಾರದಿಂದ ಹಿಂದೆ ಸರಿದಿದ್ದಾರೆ. ಶಾಹುಲ್ ಹಮೀದ್ ಈಗ ರಾಜೀನಾಮೆ ಕೊಡಬೇಕನ್ನೋದಾಗಿ ಮುಂದಾಗಿದ್ರು, ಸದ್ಯ ಈಗ ಹಿಂದೆ ಸರಿದಿದ್ದಾರೆ. ಶಾಹುಲ್ ಹಮೀದ್ ಅವರು ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರು. ಹಮೀದ್ ನಿರ್ಧಾರದಿಂದ ಕಾರ್ಯಕರ್ತರ ಆಕ್ರೋಶವನ್ನ ಹೊರಗಾಕ್ತಿದ್ದಾರೆ. ರಹೀಮ ಹತ್ಯೆ ಹಿನ್ನೆಲೆಯಲ್ಲಿ ರಾಜೀನಾಮೆಗೆ ನಿರ್ಧರಿಸಿದ್ರು ನಾಯಕರು. ಆದ್ರೆ ಅಲ್ಪಸಂಖ್ಯಾತ ಅಧ್ಯಕ್ಷರೇ ಈಗ ರಾಜೀನಾಮೆಗೆ ಹಿಂದೇಟು ಹಾಕ್ತಿದ್ದಾರೆ. ಈ ನಿಟ್ಟಿನಲ್ಲಿ ಸಭೆಯನ್ನ ಕರೆದಿದ್ರು ಅಲ್ಪಸಂಖ್ಯಾತ ಮುಖಂಡರು, ಕಾರ್ಯಕರ್ತರು, ಕಾಂಗ್ರೆಸ್ಗೆ ಸೇರಿದಂತ ಎಲ್ಲ ಕಾರ್ಯಕರ್ತರು, ಮುಖಂಡರು ಎಲ್ಲರೂ ಸೇರಿದ್ರು. ಅಂದ್ರೆ ಈ ಹತ್ಯೆಯನ್ನ ಖಂಡಿಸಿ ನಾವೆಲ್ಲರೂ ಕೂಡ ಸಾಮೂಹಿಕವಾಗಿ ತಮ್ಮ ತಮ್ಮ ಅಧಿಕಾರ ಏನಿದೆ, ಯಾವ್ಯಾವ ಪದವಿಯಲ್ಲಿದ್ರು ಸಂಪೂರ್ಣವಾಗಿ ರಾಜೀನಾಮೆ ಕೊಡ್ಬೇಕನ್ನೋದು. ಹಾಗಾಗಿನೇ ಸಭೆ ಕರೆದಿದ್ರು Mangaluru ಇನಲ್ಲಿ. ಈ ಸಭೆಯಲ್ಲಿ ಏನಾಗಿದೆ ಅಂತಂದ್ರೆ ಈಗ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರೇ ರಾಜೀನಾಮೆಯನ್ನ ಕೊಡೋದಕ್ಕೆ ಹಿಂದೇಟು ಹಾಕಿದ್ದಾರೆ. ಆ ವಿಚಾರವಾಗಿನೇ ಗದ್ದಲಾಗಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ Mangaluru ಇನ ಚಿತ್ರಾವಳಿಗಳಿದು. Mangaluru ಇನಲ್ಲಿ ಮುಸ್ಲಿಂ ಮುಖಂಡರೆಲ್ಲರೂ ಕೂಡ ಸಭೆಯಲ್ಲಿದ್ರು. ಆ ಹೊತ್ತಿನಲ್ಲಿ ಅಲ್ಪಸಂಖ್ಯಾತ ಘಟಕದ ಶಾಹುಲ್ ಹಮೀದ್ ಅವರು ಅಧ್ಯಕ್ಷರ ಹಿಂದೇಟು ಹಾಕಿದ್ದಾರೆ. ಈ ನಿಟ್ಟಿನಲ್ಲಿ ಕೋಲಾಹಲ ಆಗಿದೆ.
ರಾಜೀನಾಮೆ ಪತ್ರಗಳನ್ನ ನಾವು ಸ್ವೀಕರಿಸ್ತೇವೆ. ರಾಜೀನಾಮೆ ಪತ್ರವನ್ನು ಒಂದು ವಾರದಲ್ಲಿ ತಲುಪಿಸಿ ನ್ಯಾಯ ಕೊಡುವಂತ ವ್ಯವಸ್ಥೆಯನ್ನು ನಾವು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ದಯವಿಟ್ಟು
ರಾಜೀನಾಮೆ ಕೊಡಬೇಕು. ರಾಜೀನಾಮೆ ಕೊಡಬೇಕು.
ಕೊಡ್ಬೇಕು, ಕೊಡ್ಬೇಕು, ರಾಜೀನಾಮೆ ಕೊಡ್ಬೇಕು, ರಾಜೀನಾಮೆ ಕೊಡ್ಬೇಕು. ದಯವಿಟ್ಟು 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 ರಾಜೀನಾಮೆ ಕೊಡ್ಬೇಕು. ನಾವು ಕೊಡ್ತೇವೆ, ನೀವು ಕೊಡ್ಬೇಕು. ಕೂತ್ಕೊಳ್ಳಿ ಒಂದು ನಿಮಿಷ ಪ್ಲೀಸ್, ಒಂದು ನಿಮಿಷ, ಒಂದು ನಿಮಿಷ, ನಿಮಿಷ ಕೂತ್ಕೊಳ್ಳಿ. ರಾಜೀನಾಮೆ ಕೊಡ್ಬೇಕು.
ಎಸ್, ಇನ್ನು Mangaluru ಇನಲ್ಲಿ ಯಾವಾಗ ರಹೀಮಾ ಹತ್ಯೆ ಆಯ್ತು, ಅದಾದ ಬಳಿಕ ದೊಡ್ಡ ಮಟ್ಟದಲ್ಲಿ ಆಕ್ರೋಶ ಹೊರಬಂತು. ಆಗ ಮುಸ್ಲಿಂ ಸಮುದಾಯದ ನಾಯಕರು, ಅಲ್ಪಸಂಖ್ಯಾತ ಘಟಕದ ಕಾರ್ಯಕರ್ತರು ಎಲ್ಲರೂ ಕೂಡ ಸಾಮೂಹಿಕವಾಗಿ ನಾವು ರಾಜೀನಾಮೆ ಕೊಡ್ತೀವಿ ಕಾಂಗ್ರೆಸ್ ಸೇರಿದಂತೆ ಇತರ ಸಂಘಟನೆಗಳಿಗೂ ಅನ್ನೋದಾಗಿ ಮುಂದೆ ಬಂದಿದ್ರು. ಆ ವಿಚಾರವಾಗಿನೇ ಇವತ್ತು Mangaluru ಇನಲ್ಲಿ ಸಭೆ ಆಗ್ತಿತ್ತು. ಸಭೆಯಲ್ಲಿ ಸಮುದಾಯದ ಮುಖಂಡರು, ನಾಯಕರು, ಕಾರ್ಯಕರ್ತರು ಎಲ್ಲರೂ ಕೂಡ ಭಾಗಿಯಾಗಿದ್ರು. ಆದ್ರೆ ಈ ರಾಜೀನಾಮೆ ಕೊಡುವಂತ ನಿಟ್ಟಿನಲ್ಲಿ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರಾಗಿರುವಂತಹ ಶಾಹುಲ್ ಅವರು ಹಿಂದೆ ಸರಿದಿದ್ದಾರೆ ಅನ್ನುವಂತ ಮಾಹಿತಿ ಗೊತ್ತಾಗ್ತಿದೆ. ಆ ವಿಚಾರವಾಗಿನೇ ಅಲ್ಲಿ ಹಲವು ಮಾತಿನ ಚಕಮಕಿ, ಗದ್ದಲ, ಕೋಲಾಹಲ ಆಗಿದೆ. ದೊಡ್ಡ ಮಟ್ಟದ ಅಸಮಾಧಾನ ಕೂಡ ಅಲ್ಲಿ ವ್ಯಕ್ತವಾಗ್ತಿರೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಮಾತಿನ ಚಕಮಕಿ ಆಗ್ತಿದೆ, ಅಸಮಾಧಾನವನ್ನ ಹೊರಗಾಗ್ತಿದ್ದಾರೆ. ಈ ನಿಟ್ಟಿನಲ್ಲಿ Mangaluru ಇನಲ್ಲಿ ಈಗ ಕಾಂಗ್ರೆಸ್ ಸಭೆಯ ಹೊತ್ತಿನಲ್ಲಿ ದೊಡ್ಡ ಮಟ್ಟದ ಗದ್ದಲ ಆಗಿದೆ. ಈಗಾಗಲೇ Mangaluru ಇನಲ್ಲಿ ಬ್ಯಾಕ್ ಟು ಬ್ಯಾಕ್ ಕೊಲೆ ಆಗ್ತಿದೆ, ಒಂದಾದ್ಮೇಲೆ ಒಂದು ರಕ್ತ ಚೆಲ್ತಾನೆ ಇದೆ, ಯಾವುದೇ ಸಮುದಾಯ ಆಗಿರ್ಲಿ. ಬಟ್ ಇದೇ ಸಂಬಂಧಪಟ್ಟಂತೆ ಈಗ ಒಂದು ವಿಡಿಯೋ ಕೂಡ, ಒಂದು ಆಡಿಯೋ ಕೂಡ ವೈರಲ್ ಆಗಿತ್ತು ಈ ಸಭೆಗೂ ಮುನ್ನ. ರಾಜೀನಾಮೆ ಕೊಡ್ತೀವಿ ನಾವು, ಸುಮ್ಮನೆ ಇರೋದಿಲ್ಲ, ಯಾರ್ಯಾರೋ ಲಾಭಕ್ಕೋಸ್ಕರ ಏನೇನೋ ಆಗ್ತಾ ಇದೆ ಅನ್ನುವಂತ ಮಾತುಗಳು ಸ್ವತಃ Mangaluru ಭಾಗದಲ್ಲಿ ಕೇಳಿ ಬಂದಿತ್ತು. ಅದು ಕೂಡ ಸಮುದಾಯದ ನಾಯಕರ ಬಾಯಲ್ಲಿ. ಅದ್ರ ಬೆನ್ನಲ್ಲೇ ಎಲ್ಲರೂ ಕೂಡ ರಾಜೀನಾಮೆ ಕೊಡ್ಲೇಬೇಕು ಅನ್ನುವಂತ ತೀರ್ಮಾನವನ್ನ ಮಾಡಿಕೊಂಡೇ ಈ ಪ್ರಮುಖ ಸಭೆಯನ್ನ ಕರೆದಿದ್ರು. ಬಟ್ ಯಾವಾಗ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರೇ ರಾಜೀನಾಮೆಯಿಂದ ಹಿಂದೇಟನ್ನ ಹಾಕ್ತಿದ್ದಾರೆ ಅನ್ನುವಂತ ವಿಚಾರ ಗೊತ್ತಿತ್ತಂತೆ ಅಲ್ಲಿ ಅನೇಕ ವಿಚಾರಗಳು ಮುನ್ನೆಲೆಗೆ ಬಂದು ಈ ರೀತಿಯಾದಂತಹ ಗದ್ದಲ ಆಗ್ತಿದೆ. ಈ ವಿಚಾರಕ್ಕೇನೆ ಈಗ ದೊಡ್ಡ ಮಟ್ಟದ ಕೋಲಾಹಲ ಆಗ್ತಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ, ಒಂದಿಷ್ಟು ಜನ ಅಲ್ಲಿ ಪರಿಸ್ಥಿತಿಯನ್ನ ನಿಭಾಯಿಸೋಕ್ ಪ್ರಯತ್ನ ಮಾಡ್ತಿದ್ದಾರೆ, ಮತ್ತೊಂದಿಷ್ಟು ಜನ ನಿಂತು ನೋಡ್ತಿದ್ದಾರೆ. ಜೊತೆಯಲ್ಲಿ ಅಲ್ಲಿ ಮಾತಿನ ಚಕಮಕಿ ಆಗ್ತಿದೆ. ಒಟ್ಟಿನಲ್ಲಿ ಅಸಮಾಧಾನ ಹೊರಗಾಗ್ತಿದ್ದಾರೆ ಕಾರ್ಯಕರ್ತರು. ಅಲ್ಲಿ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರು ಈಗ ಹಿಂದೇಟು ಉಳಿದಿದ್ದಕ್ಕೆ ಮಾತ್ರ ಅಲ್ಲಿ ಗಲಾಟೆ ಆಗ್ತಿದೆಯಾ ಅಥವಾ ಬೇರೆ ಬೇರೆ ವಿಚಾರಗಳು ಇದೆಯಾ? ಯಾಕಂದ್ರೆ ಬ್ಯಾಕ್ ಟು ಬ್ಯಾಕ್ ಆಗಿ ಒಂದು ಕೋಮಿನವರು ಮೊದಲು ಸಾಯ್ತಾರೆ, ಆದ್ಮೇಲೆ ಇನ್ನೊಬ್ರು ರಿವೆಂಜ್ ಪ್ರತಿಕ್ರಿಯೆ ಕೂಡ ಕರಾವಳಿಯಲ್ಲಿ ಹೆಚ್ಚಾಗ್ತಿದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ Mangaluru ಇನ ರಿಪೋರ್ಟರ್ ಆದಿತ್ಯ ರಾವ್. ಎಸ್ ಆದಿತ್ಯ ರಾವ್, ಸದ್ಯ ಬಹಳ ಪ್ರಮುಖವಾಗಿ ಇಲ್ಲಿ ರಾಜೀನಾಮೆಯನ್ನ ಕೊಡ್ಬೇಕನ್ನೋದಾಗಿ ಕಾಂಗ್ರೆಸ್ಸಿನ ಅಲ್ಪಸಂಖ್ಯಾತ ಘಟಕದ ಕಾರ್ಯಕರ್ತರು, ಅಧ್ಯಕ್ಷರು ಎಲ್ಲರೂ ಸೇರಿದ್ದು. ಬಟ್ ಅಧ್ಯಕ್ಷರು ಈಗ ರಾಜೀನಾಮೆಯನ್ನ ಕೊಡೋದಿಲ್ಲ ಅಂತ ಹಿಂದೇಟ ಹಾಕದಕ್ಕೋಸ್ಕರನೇ ಇಷ್ಟೊಂದು ಕೋಲಾಹಲ ಆಗ್ತಿರೋದು ಅಥವಾ ಬೇರೆ ಏನಾದ್ರು ಕಾರಣ ಇದೆಯಾ ಆದಿತ್ಯ?
ಎಸ್ ಅಖಿಲೇಶ್, ಇವತ್ತು ಮಧ್ಯಾಹ್ನ ಎಲ್ಲ ಕಾಂಗ್ರೆಸ್ ಮುಖಂಡರು, ಮುಸ್ಲಿಂ ಮುಖಂಡರು ಸೇರಿಕೊಂಡು ರಾಜೀನಾಮೆ ಬಗ್ಗೆ ಚರ್ಚೆಯನ್ನು ಮಾಡಲಿಕ್ಕೆ Mangaluru ಇನ ಖಾಸಗಿ ಹಾಲ್ನಲ್ಲಿ ಏನು ಸೇರಿದ್ರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ನ ಪ್ರಮುಖರು ಭಾಷಣ ಮಾಡ್ತಿರುವಂತ ವೇಳೆ ಇವತ್ತು ಬೆಳಿಗ್ಗೆ ಸಿಎಂ ಅವರು ಸಭೆ ನಡೆಸಿದ್ರು. ಬಳಿಕ ನನ್ಗೆ ಫೋನ್ ಮಾಡಿ ಒಂದು ವಾರದೊಳಗೆ ನಾವು ಈ ಎಲ್ಲಾ ಪ್ರಕರಣಕ್ಕೆ ಶಾಂತಿಯನ್ನು ಕೊಡ್ತೇವೆ ಮತ್ತು ಯಾರೆಲ್ಲ ಈ ತಪ್ಪಿತಸ್ಥರಿದ್ದಾರೆ, ಅಂದ್ರೆ ನಿನ್ನೆ ನಡೆದಂತಹ ಏನು ರೆಹಮಾನ್ ಹತ್ಯೆಗೆ ತಪ್ಪಿತಸ್ಥರಿದ್ದಾರೆ ಅವರನ್ನು ಬಂಧಿಸ್ತೇವೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡ್ತೇವೆ ಅಂತ ಹೇಳುವಂತಹ ಭರವಸೆ ನೀಡಿದ್ರು ಅಂತ ಹೇಳುವಂತಹ ಭಾಷಣವನ್ನು ಮಾಡಿದ್ರು. ಆ ಕೂಡಲೇ ಎಲ್ಲಾ ಕಾರ್ಯಕರ್ತರು ಅಂದ್ರೆ ಮುಸ್ಲಿಂ ಮುಖಂಡರಾಗಿರ್ಬೋದು, ಸಭೆಯಲ್ಲಿ ಸೇರಿದವರು ಆಕ್ರೋಶಕ್ಕೆ ವ್ಯಕ್ತವಾಗಿರುವಂತದ್ದು. ಯಾಕಂದ್ರೆ ನಮ್ಮನ್ನು ಇವತ್ತು ರಾಜೀನಾಮೆ ಕೊಡ್ಲಿಕ್ಕೋಸ್ಕರ ಇಲ್ಲಿ ಕರೆಸಿದಿರಿ, ನೀವೆಲ್ಲ ರಾಜೀನಾಮೆ ಕೊಡ್ತೀರಿ ಅಂತ ಭರವಸೆ ನೀಡಿದ್ರಿ, ಆದ್ರೆ ಒಂದು ವಾರ ಇನ್ನೂ ಕಾಯಬೇಕಂತ ಹೇಳುವಂತಹ ಆಕ್ರೋಶವನ್ನು ಕೂಡ ವ್ಯಕ್ತವಾಗಿದ್ರು. ಬಳಿಕ ಈ ಕೂಡಲೇ ರಾಜೀನಾಮೆ ಕೊಡಬೇಕು ಅಂತ ಹೇಳುವಂತಹ ಪಟ್ಟನ್ನು ಕೂಡ ಹಿಡಿದಿರುವಂತದ್ದು, ಜೊತೆಗೆ ಸಭೆಯನ್ನು ಮೊಟಕುಗೊಳಿಸಿರುವಂತದ್ದು. ಅಂದ್ರೆ ಸಾಕಷ್ಟು ಸಂಖ್ಯೆಯಲ್ಲಿ ಮುಸ್ಲಿಂ ಮುಖಂಡರು ಕೂಡ ಅಥವಾ ಕಾರ್ಯಕರ್ತರು ಭಾಗಿಯಾಗಿದ್ರು. ಅಂದ್ರೆ ಸಾಮೂಹಿಕ ರಾಜೀನಾಮೆ ಪ್ರಕ್ರಿಯೆ ಇಲ್ಲಿ ನಡೆಯಬೇಕಿತ್ತು, ಆದ್ರೆ ಒಂದು ವಾರ ಸಿಎಂ ಕಾಲ್ ಮಾಡಿದ ಹಿನ್ನೆಲೆಯಲ್ಲಿ ಒಂದು ವಾರ ಕಾಯುವ ಅಂತ ಹೇಳುವಂತಹ ಮಾತಿಗೆ ಆಕ್ರೋಶ ಭರಿತರಾಗಿರುವಂತದ್ದು. ಜೊತೆಗೆ ಕಾರ್ಯಕರ್ತರ ಮಾತಿಗೆ ಮತ್ತು ಈ ಒಂದು ಇದಕ್ಕೆ ಮಣಿದು ಸಾಮೂಹಿಕವಾಗಿ ಈಗ ರಾಜೀನಾಮೆಯನ್ನು ಕೂಡ ಕೊಟ್ಟಿರುವಂತದ್ದು ಅಖಿಲೇಶ್.
ಎಸ್, ಒಟ್ಟಿನಲ್ಲಿ ಈಗ ಹಲವು ಬೇಡಿಕೆಗಳಿತ್ತು ಅಲ್ಲಿ ಕಾರ್ಯಕರ್ತರು. ಅದಾದ್ಮೇಲೆ ಯಾವಾಗ ಆರಂಭಿಕವಾಗಿನೇ ಭರವಸೆ ಕೊಟ್ಟಿದ್ರಂತಿದ್ದಂತೆಯೇ ಅಲ್ಲಿ ಆಕ್ರೋಶ ಭುಗಿಲೆದ್ದಿರೋದಲ್ವಾ ಆದಿತ್ಯ?
ಎಸ್ ಅಖಿಲೇಶ್, ಈಗಾಗಲೇ ಅಂದ್ರೆ ಕಾನೂನು ಸುವ್ಯವಸ್ಥೆಯನ್ನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾಪಾಡಬೇಕು ಮತ್ತು ರೆಹಮಾನ್ ಯಾರ ಹತ್ಯೆ, ಅಮಾಯಕ ರೆಹಮಾನ್ ಅವರ ಹತ್ಯೆಯಾಗಿದೆ, ಅವರಿಗೆ ಪರಿಹಾರವನ್ನು ಕೊಡಬೇಕು. ಜೊತೆಗೆ ಈ ಒಂದು ಏನು ಸರ್ಕಾರ ಏನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಿರ್ಲಕ್ಷ್ಯವನ್ನು ತೋರಿದೆ, ಪೊಲೀಸ್ ಇಲಾಖೆ ನಿರ್ಲಕ್ಷ್ಯವನ್ನು ತೋರಿದೆ, ಇನ್ನೂ ಪ್ರಕರಣದಲ್ಲಿ ಯಾರು ತಪ್ಪಿತಸ್ಥರಿದ್ದಾರೆ, ಆರೋಪಿಗಳಿದ್ದಾರೆ, ಅವರನ್ನು ಬಂಧಿಸಲಿಲ್ಲ ಅಂತ ಹೇಳುವಂತಹ ಮಾತುಗಳಿಗೆ ಅಂದ್ರೆ ಅದಕ್ಕೆಲ್ಲ ಸರ್ಕಾರ ಏನು ಇದು ಮಾಡ್ತಿಲ್ಲ. ಜೊತೆಗೆ ಪೊಲೀಸ್ ಇಲಾಖೆಯಲ್ಲಿ ಸಂಘ ಪರಿವಾರದ ಕೈವಾಡವಿದೆ, ಇದಕ್ಕೆ ಶಾಮೀಲಾಗಿದೆ ಅಂತ ಹೇಳುವಂತಹ ಮಾತುಗಳು ಕೂಡ ಆಡಿರುವಂತದ್ದು. ಜೊತೆಗೆ ಇದಕ್ಕೆಲ್ಲ ಕಾನೂನು ಸುವ್ಯವಸ್ಥೆ ಕಾಪಾಡಬೇಕಾದ್ರೆ ಸರ್ಕಾರ ಈ ಬಗ್ಗೆ ಕ್ರಮ ವಹಿಸಬೇಕು. ಇಲ್ಲಿ ಅಂದ್ರೆ ಇಲ್ಲಿ SP ಅವರಾಗ್ಲಿ ಅಥವಾ ಇನ್ನಿತರ ಮುಖಂಡರಾಗ್ಲಿ ಅಥವಾ ಅಧಿಕಾರಿಗಳಾಗ್ಲಿ ಇವರನ್ನು ಚೇಂಜ್ ಮಾಡಬೇಕು, ಇಲ್ಲಿ ದಕ್ಷ ಅಧಿಕಾರಿಗಳು ಬರಬೇಕು ಅಂತ ಹೇಳುವಂತ ಒತ್ತಾಯವನ್ನು ಕೂಡ ಮಾಡಿದ್ರು. ಈ ನಿಟ್ಟಿನಲ್ಲಿ ರಾಜೀನಾಮೆಗೆ ಕೂಡ ಎಲ್ಲಾ ಮುಸ್ಲಿಂ ಮುಖಂಡರು, ಕಾಂಗ್ರೆಸ್ ಮುಸ್ಲಿಂ ಮುಖಂಡರು ಭಾಗವಹಿಸಿದ್ರು. ಆದ್ರೆ ಈ ಮುಸ್ಲಿಂ ಮುಖಂಡರ ಅಂದ್ರೆ ಶಾಹುಲ್ ಹಮೀದ್ ಅವರ ಮಾತಿನ ಬಳಿಕ ಈಗ ಆಕ್ರೋಶ ಭರಿತರಾಗಿರುವಂತವರು ಆಕ್ರೋಶಗೊಂಡ ಕಾರ್ಯಕರ್ತರನ್ನು ನೋಡಿ ಎಲ್ಲರೂ ಕೂಡ ಅಂದ್ರೆ ಮುಸ್ಲಿಂ ಎಲ್ಲಾ ಮುಖಂಡರು ಕೂಡ ಸಾಮೂಹಿಕವಾಗಿ ಒಂದು ರಾಜೀನಾಮೆಯನ್ನು ಕೊಟ್ಟಿರುವಂತದ್ದು ಅಖಿಲೇಶ್.
ಅಂದ್ರೆ ಇಷ್ಟೆಲ್ಲ ಗದ್ದಲ ಆದ್ಮೇಲೆ ಕೊನೆಗೂ ಮನವೊಲಿಸುವಂತ ಕೆಲಸ ಆಗಿ ಸಾಮೂಹಿಕವಾಗಿ ಈಗ ಎಲ್ಲರೂ ಕೂಡ ರಾಜೀನಾಮೆ ಕೊಟ್ಟಿದ್ದಾರೆ.
ಎಸ್ ಎಲ್ಲರೂ ಅಂದ್ರೆ ಏನು ಸಭೆಯಲ್ಲಿ ಏನು ಮಾತುಕತೆ ನಡೀತಾ ಇತ್ತು ಅಂದ್ರೆ ಆಕ್ರೋಶ ಭರಿತದಂತಹ ಕಾರ್ಯಕರ್ತರನ್ನು ಮನವೊಲಿಸಿ ಮತ್ತು ಅವರ ಮಾತಿಗೆ ಮಣಿದು ಎಲ್ಲರೂ ಕೂಡ ರಾಜೀನಾಮೆಯನ್ನು ಕೊಟ್ಟಿರುವಂತದ್ದು.
ಎಸ್, ಧನ್ಯವಾದಗಳು ಆದಿತ್ಯ ರಾವ್ ತಮ್ಮೆಲ್ಲ ಮಾಹಿತಿಗೆ.
ಕೊಡ್ಬೇಕು, ಕೂತ್ಕೊಳ್ಳಿ ಒಂದು ನಿಮಿಷ ಪ್ಲೀಸ್, ಒಂದು ನಿಮಿಷ, ಒಂದು ನಿಮಿಷ ಕೂತ್ಕೊಳ್ಳಿ.
ರಾಜೀನಾಮೆ ಕೊಡ್ಬೇಕು. ರಾಜೀನಾಮೆ ಕೊಡುವ ರಾಜೀನಾಮೆ ಕೊಡ್ಬೋದು. ದಯವಿಟ್ಟು ದಯವಿಟ್ಟು ಪ್ಲೀಸ್.